ನಮಸ್ತೆ ವೇದಶ್ರವ ಶರ್ಮಾ ಅವರೇ.
ನಮಸ್ತೆ.
ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ. ಇವತ್ತು ನಮ್ಮ ಜೊತೆಯಲ್ಲಿ ನಮ್ಮ ಸಸ್ಯ ಸಂಜೀವಿನಿಯ ಹಿರಿಯ ಸಂಸ್ಥಾಪಕರಾದಂತಹ ವೇದಶ್ರವ ಶರ್ಮಾ ಅವರಿದ್ದಾರೆ. ನಾವಿವತ್ತು ಇಲ್ಲೊಂದು ಚಂದನೆಯ ಹಣ್ಣಾದಂತಹ ಬಳ್ಳಿ ಹತ್ರ ಇದ್ದೀವಿ. ಈ ಔಷಧಿ ಸಸ್ಯದ ಕುರಿತು, ಇದರ ಮಹತ್ವದ ಕುರಿತು ನಮಗೆ ವೇದಶ್ರವ ಶರ್ಮಾ ಅವರು ತಿಳಿಸ್ಕೊಡ್ಬೇಕಂತ ಒಂದು ವಿನಂತಿ.
ಇದು ಏಕನಾಯಕ ಸಸ್ಯ ಅಂತ ನಮ್ಮಲ್ಲಿ ರೂಢಿಯಲ್ಲಿರುವಂತಹ ಹೆಸರು ಇದಕ್ಕೆ. ಇದು ಹೆಚ್ಚಾಗಿ ನಮ್ಮ ಕರಾವಳಿಯಲ್ಲಿ, ಮಲೆನಾಡಿನಲ್ಲಿ, ಘಟ್ಟದ ಆ ಒಂದು ಇಳಿಜಾರಿನ ಪ್ರದೇಶದಲ್ಲಿ ಹೀಗೆ ಎಲ್ಲ ಕಡೆ ಬೆಳೆಯುವಂಥ ಸಸ್ಯ. ಒಂದು ಕಾಲದಲ್ಲಿ ಇದು ವಿಪುಲವಾಗಿ ಎಲ್ಲೆಲ್ಲೂ ತುಂಬಿಕೊಂಡಿದ್ದಂಥ ಸಸ್ಯ. ಅಂದರೆ ಇದರ ಹಣ್ಣುಗಳಿಂದ ಬೀಜ ಪ್ರಸಾರ ಆಗೋದು ಹಕ್ಕಿಗಳ ಮೂಲಕ. ಅಂದರೆ ಹಕ್ಕಿಗಳಿಗೆ ಕೂಡ ಇದು ಬಹಳ ಇಷ್ಟ. ಇದು ಕೆಂಪು ಹಣ್ಣುಗಳು, ಒಳಗೆ ಲೋಳೆ ರೀತಿಯ ದ್ರವ ಇರ್ತದೆ.
ಹೌದು, ಈ ಥರ ನೀವಿಲ್ಲಿ ನೋಡ್ಬೋದು, ಜೆಲ್ಲಿ ಥರ ಇದೆ.
ಇದನ್ನ ತಿನ್ನಬಹುದು. ಹೇಗೆ ನಾವು ಚಳ್ಳೆ ಹಣ್ಣನ್ನು ತಿಂತೇವೆಯೋ ಹಾಗೆ ಇದು ಕೂಡ ತಿನ್ನಲು ರುಚಿಯಾಗಿರ್ತದೆ.
ಮಧುರ ರಸ, ತುಂಬ ಸಿಹಿಯಾಗಿದೆ, ಜೆಲ್ಲಿ ಚಾಕ್ಲೇಟ್ ತಿಂದ ಹಾಗಿದೆ.
ಹೌದು, ಇದು ನಮ್ಮಲ್ಲಿ ಬೇರೆ ಬೇರೆ ರೋಗಗಳಿಗೆ ಉಪಯೋಗಿಸಲ್ಪಟ್ಟರೂ ಕೂಡ ಅನೇಕ ರೋಗಗಳಲ್ಲಿ ಇದರಲ್ಲಿ ಹಿಂದೆ ಬಳಸ್ತಾ ಇದ್ರು. ಆದರೆ ಈ ದಿನ ನಾವು ಮುಖ್ಯವಾಗಿ ಇದನ್ನು ಬಳಕೆ ಮಾಡ್ತಾ ಇರೋದು ಡಯಾಬಿಟಿಸ್ನಲ್ಲಿ. ಅಂದರೆ ಇದರ ಬೇರುಗಳು ಮತ್ತು ಕಾಂಡದ ತೊಗಟೆಗಳು ಎರಡೂ ಬಹಳ ಪ್ರಶಸ್ತವಾದಂತಹ ಔಷಧ. ಅಂದರೆ ಇವತ್ತು ನಮಗೆ ತಿಳಿದಿರುವಂತಹ ಎಲ್ಲ ಸಸ್ಯಗಳಲ್ಲಿ ಇದರಷ್ಟು ಪರಿಣಾಮಕಾರಿಯಾದಂತಹ ಔಷಧ ಇನ್ನೊಂದು ಇಲ್ಲ.
ಇನ್ನೊಂದು ಇಲ್ಲ ಹಾಗಾಗಿ ಸಸ್ಯ ಸಂಜೀವಿನಿಯಲ್ಲಿ ಕಳೆದ 30-40 ವರ್ಷಗಳಿಂದ ಮಾವನವರಾಗಿರ್ಬೋದು ಅಥವಾ ಈಗ ನಾವು ನಮ್ಮ ಪೇಷಂಟ್ಸ್ಗಳಿಗೆ ಕೊಡ್ತಾ ಇರುವಂಥದ್ದಾಗಿರ್ಬೋದು, diabetes ಅನ್ನು ನಾವು ಸಂಪೂರ್ಣವಾಗಿ ರಿವರ್ಸ್ ಮಾಡ್ತೀವಿ ಅಥವಾ ಸರಿಯಾಗಿ ಅದರಿಂದ ತೊಂದರೆ ಆಗದೆ ಇರೋ ರೀತಿಯಲ್ಲಿ ನಿಮ್ಮನ್ನು ನಾವು ಕಾಪಾಡ್ತೀವಿ ಅಂತಂದ್ರೆ ಬಹುಶಃ ಅದಕ್ಕೆ ಈ ಎಲ್ಲ ಸಸ್ಯಗಳೇ ಕಾರಣ ಆಗಿರ್ಬೋದು. ಇಂತಹ ವಿರಳದಲ್ಲಿ ಅತಿ ವಿರಳ ಸಸ್ಯಗಳನ್ನ ಬೆಳೆಸಿ ಅವುಗಳ ಸೂಕ್ತವಾದಂತಹ ಬಳಕೆಯನ್ನ ಮಾಡಿದ ಕಾರಣಕ್ಕಾಗಿ ಆ ಒಂದು ಧೈರ್ಯವನ್ನ ತುಂಬುವಂಥದ್ದು.
ಹೌದು, ಇದರೊಳಗೆ ಕೂಡ ನಾವು ಇವತ್ತು ಇದರ ಬೇರುಗಳನ್ನು ಉಪಯೋಗಿಸುವ ಪರಿಸ್ಥಿತಿಯಲ್ಲಿ ಇಲ್ಲ. ಆದರೂ ಬಳಕೆ ಮಾಡಬಹುದು. ಯಾವ ರೀತಿ ಅಂದರೆ, ಇದನ್ನು ಬಿಡಿಸಿದಾಗ ದಪ್ಪ ದಪ್ಪ ಬೇರುಗಳನ್ನು ಅಷ್ಟೇ ತೆಗೆದುಕೊಂಡು ಚಿಕ್ಕ ಬೇರುಗಳನ್ನು ಹಾಗೆ ಬಿಟ್ಟರೆ ಅವಕ್ಕೆ ಯಾವ ಅಪಾಯವೂ ಆಗೋದಿಲ್ಲ.
ಗಿಡ ಆಗತ್ತೆ.
ಪ್ರತಿಯೊಂದು ಕತ್ತರಿಸಿದ ಬೇರುಗಳು ಸ್ವತಂತ್ರ ಬೇರೊಂದು ಸಸ್ಯವಾಗಿ ಬೆಳೆಯೋದು ಈ ಸಸ್ಯದ ವಿಶೇಷತೆ.
ಇದು ಬೀಜದಿಂದಲೂ ಕೂಡ ಗಿಡ ಆಗ್ತದೆ, ಆ ಬೇರಿನಿಂದಲೂ ಕೂಡ ಗಿಡ ಆಗ್ತದೆ.
ಗಿಡ ಆಗುವಂಥದ್ದು.
ಹೀಗೆ
ಈಗ ಇಲ್ಲಿ ಸಸ್ಯ ನೀವು ನೋಡ್ಬೋದು, ಇದರ ಬುಡ ಅಲ್ಲಿದೆ, ಇಲ್ಲಿ ಅದರ ಕಾಯಿಗಳನ್ನು ನೋಡ್ಬೋದು. ಈಗ ನೀವು ಹಣ್ಣನ್ನೇನೋ ನೋಡಿದ್ರಲ್ವಾ, ನೋಡಿ ಹಸಿರು ಬಣ್ಣದಲ್ಲಿ ಆ ಕಾಯಿಗಳು ಹೀಗಿರತ್ತೆ.
ಹಸಿರು ಬಣ್ಣದ ಕಾಯಿ, ಕೆಂಪು ಬಣ್ಣದ ಹಣ್ಣುಗಳು.
ನಂತರ ಹಾಗೆ ಅದರ ಗಿಡ ನೋಡಿ ಹೇಗೆ ಅಂತ. ಈಗ ಬಳ್ಳಿ ಅಂತ ಇಲ್ಲ ಅನ್ಸತ್ತೆ, ಆದ್ರೆ ಗಿಡದ ಬುಡ ನೋಡಿ ಹೇಗಿರತ್ತಂತ. ಇದು ಆ ಗಿಡದ ಬುಡ.
ಈ ಸಸ್ಯದ ವಿಶೇಷತೆ ಅಂದರೆ ಮರ ಸಿಕ್ಕಿದ್ರೆ ದೊಡ್ಡ ಆ ಮರವನ್ನು ಆವರಿಸಿ ಬಳ್ಳಿಯಾಗಿ ಬೆಳೆದುಕೊಳ್ತದೆ. ಹಾಗಲ್ಲದೆ ಹೋದರೆ ಬಯಲಿನಲ್ಲಿ ಇವು ಪೊದೆಯಾಕಾರದಲ್ಲಿ ಬೆಳೆದಿರ್ತವೆ.
ನೋಡಿ ಎಂತಹ ಒಂದು ವೈಚಿತ್ರ್ಯ ಅಂತ, ಸಸ್ಯಲೋಕದ ವೈಚಿತ್ರ್ಯ. ಮರ ಸಿಕ್ಬಿಡ್ತಾ, ಹಾ ನಾನ್ ಮತ್ತೆ ಮರ ಆಗ್ಲಿಕ್ಕೆ ತನ್ನ ಎನರ್ಜಿ ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಅಂತ ಬಳ್ಳಿಯಾಗಿ ಹಬ್ಬಿ ಬಿಡುವಂಥದ್ದು. ಮರ ಸಿಗ್ಲಿಲ್ಲ ಅಂತಂದ್ರೆ ಸ್ವತಃ ತಾನೇ ಪೊದೆಯ ರೂಪದಲ್ಲಿ ಬೆಳೆದುಕೊಳ್ಳುವಂಥದ್ದು. ಇದು ಒಂಥರ ನಮ್ಮ ಜೀವನಕ್ಕೂ ಒಂದು ಪಾಠ. ನಿಮಗೆ ಜೊತೆಯಲ್ಲಿ ಸಹಾಯ ಸಿಕ್ಕಿದಾಗ ಖುಷಿಯಿಂದ ಅದನ್ನ ಸಂಭ್ರಮಿಸಿ, ಸಹಾಯ ಸಿಕ್ಕಿಲ್ಲ ಅಂತಂದ್ರೆ ನೀವೇ ನಿಮಗೆ ಸಹಾಯವನ್ನ ಮಾಡ್ಕೊಳ್ಬೇಕು ಅಂತ ಅಲ್ವಾ?
ಹೌದು ಹೌದು ಹೌದು. ಇದರ ಬೆಳೆದ ಕಾಂಡಗಳು ಅಂದರೆ ಸಾಧಾರಣ ಈ ಚಾಕ್ಲೇಟ್ ಬಣ್ಣದಲ್ಲಿ ಬಂದಂತಹ ಆ ಮೇಲ ತೊಗಟೆಯ ಬಣ್ಣ ಅಂದರೆ ಬೆಳೆದ ಇದೆ ಅಂತ ಅರ್ಥ. ಇದರೊಳಗೆ 4-5 ಜಾತಿಯ ಸಸ್ಯಗಳಿದ್ದಾವೆ. ಇನ್ನು ಬಹಳ ಬೆಳೆದಾಗ ಆ ತೊಗಟೆಯ ಮೇಲ್ಭಾಗ ಹಳದಿ ಬಣ್ಣ ಆಗ್ತದೆ.
ಹಾ,
ಅಂದರೆ ಅದು ಅತ್ಯುತ್ತಮವಾದಂತಹ ಔಷಧವನ್ನು ಗುಣವನ್ನು ಹೊಂದಿರುವಂತಹದ್ದು.
ಔಷಧಿ ಗುಣ.
ಇದನ್ನು ಕೂಡ ಮೇಲ್ಭಾಗದ ಆ ಬೆಳೆದ ಕಾಂಡಗಳನ್ನು ಕತ್ತರಿಸಿ ಅದನ್ನು ತೊಗಟೆಯನ್ನು ಬೇರ್ಪಡಿಸಿ ಉಪಯೋಗಿಸಬಹುದು. ಆ ಒಳಗಿನ ಕಾಂಡಗಳು ಕೂಡ ಔಷಧ ಗುಣ ಇರೋದರಿಂದ ಅವುಗಳನ್ನು ಸಣ್ಣದಾಗಿ ಕೊಚ್ಚಿ ಕಷಾಯ ರೂಪದಲ್ಲಿ ಉಪಯೋಗಿಸಬಹುದು.
ಹೌದು, ಮತ್ತೆ ಅಷ್ಟೇ ಅಲ್ಲದೆ ಇದು ಡಯಾಬಿಟಿಕ್ ರಿವರ್ಸಲ್ ಅಲ್ಲಿ ನಾವು ಬಳಸೋದು ಅಂದಾಗ diabetes ಅಂದ್ರೆ ಒಂದು ಮೆಟಬಾಲಿಕ್ ಸಿಂಡ್ರೋಮ್ ಇದು. ಹಾಗಾಗಿ ಇದು ನಿಮ್ಮ ಎಲ್ಲ ಚಯಾಪಚಯ ಕ್ರಿಯೆಗಳನ್ನು ಸರಿಪಡಿಸುವಲ್ಲಿ ಮೂಲಭೂತವಾದ ಒಂದು ಜೀರ್ಣಕ್ರಿಯೆ ಪ್ರಕ್ರಿಯೆಯನ್ನು ಕೂಡ ಇನ್ನಷ್ಟು ಚುರುಕುಗೊಳಿಸಿ ಅಬ್ಸಾರ್ಪ್ಷನ್ ಚೆನ್ನಾಗಾಗೋ ಹಾಗೆ, ಅಸಿಮ್ಯುಲೇಷನ್ಗಳು, ಫುಡ್ ಏನು ತಿಂದಿರ್ತೀರಾ ಆ ತಿಂದಂಥ ಆಹಾರ ಸರಿಯಾದ ರೂಪದಲ್ಲಿ ನಿಮ್ಮ ದೇಹಕ್ಕೆ ಅವೈಲೇಬಲ್ ಆಗೋ ರೀತಿಯಲ್ಲಿ ಮಾಡಲಿಕ್ಕೆ ಕೂಡ ಈ ಒಂದು ಸಸ್ಯ ಹೆಚ್ಚಿನ ಸಹಾಯವನ್ನ ಮಾಡುವಂಥದ್ದು. ಹೀಗೆ ಇಂತಹ ಒಂದು ಅದ್ಭುತವಾದಂಥ ಸಸ್ಯ ಮತ್ತು ಇಷ್ಟು ಟೇಸ್ಟಿ ಆದಂಥ ಹಣ್ಣು, ಈ ಸಸ್ಯದ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬ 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 ಧನ್ಯವಾದಗಳು ಮಾವ. ಹಾಗೆ ವೀಕ್ಷಕರೇ, ನೀವು ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಇದನ್ನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನಮ್ಮ ಚಾನಲ್ನ ನೀವು ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಲಿಕ್ಕೆ ಮರಿಬೇಡಿ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ವಿಡಿಯೋದೊಂದಿಗೆ ಮತ್ತು ಔಷಧಿ ಗಿಡಗಳ ಮಾಹಿತಿಯೊಂದಿಗೆ ಮತ್ತೆ ನಾವು ನಮ್ಮ ವೀಕ್ಷಕರನ್ನ ಭೇಟಿಯಾಗೋಣ. ಅಲ್ಲಿಯ ತನಕ ನಮಸ್ಕಾರ.
ನಮಸ್ಕಾರ.